I leave like this, but block my number. ಅದಕ್ಕೆ don't hate Muslim ಅಂತ ಒಂದು ಲೈನ್ ಹಾಕ್ದ. ನಾನು ಆಮೇಲೆ ಹೇಳಿದೆ, ಸರ್ಜಿ we never hated anyone, ಮೇರಾ ದೇಶ್ ಮೇ ಕ ಕೃತಯುಗ, ತ್ರೇತಾಯುಗ, ದ್ವಾಪರ ಯುಗ ಎಲ್ಲ ಯುಗದಿಂದನೂ ಕಲಿಯುಗದಲ್ಲಿ ನಾವು ಹಿಂದುತ್ವವನ್ನು ಪರಿಪಾಲಿಸ್ಕೊಂಬಂದಿದ್ದೀವಿ, ನಮ್ದೇನು ತಪ್ಪು ಅಂದೆ ನಾನು. ಸೊ ನಾವು ಹೇಟ್ ಮಾಡೋದೇ ಇಲ್ಲ. ಅವರು ಮುಸ್ಲಿಮರು ಅವರೆಲ್ಲ ವಲಸೆ ಬಂದ್ಬಿಟ್ಟು ಅವರು ಕನ್ವರ್ಟ್ ಆಗಿ ಮತಾಂತರ ಆಗಿ ಅವ್ರು ಬಂದಿರೋದು. ಆಪ್ ಇತ್ನಾ ಇಂಟೆಲಿಜೆಂಟ್ ಹೇ, ಆಪ್ ಹಿ ಸೋಚಿಯೇ, ನೀವೇ ಯೋಚನೆ ಮಾಡಿ ನೋಡಿ, ನೀವು ಇಷ್ಟು ಬುದ್ಧಿವಂತರು. ನಿಮ್ಮ ತಾತ ಮುತ್ತಾತ ಮರಿತಾತನ್ನೆಲ್ಲ ಅವ್ರು ಮತಾಂತರ ಕನ್ವರ್ಟ್ ಮಾಡಿ ಮಾಡಿಸ್ಕೊಂಡಿದ್ದಿದ್ದು, ಅವ್ರಿಗೆ ಎಷ್ಟು ಹಿಂಸೆ ಕೊಟ್ಟಿರ್ತಾರೆ ಅವತ್ತಿನ ದಿನದಲ್ಲಿ. ಅವ್ರನ್ನ ನಪುಂಸಕರನ್ನಾಗಿ ಮಾಡ್ತೀವಿ, ನೀನು ಕನ್ವರ್ಟ್ ಆಗದೆ ಇದ್ರೆ ಅಂತ ಹಿಂಸೆ ಕೊಟ್ಟು ಕನ್ವರ್ಟ್ ಮಾಡಿರ್ತಾರೆ. ಸೊ ನಾನು ಯಾಕೆ ನಿನ್ನನ್ನು ಹೇಟ್ ಮಾಡಲಿ? ನೀ ನಿನ್ನನ್ನು ನೋ ನೀವು ನನ್ನ ನೋಡಿದ್ದೀರಾ, ನಾನು ದೇವ್ರನ್ನ ಅಷ್ಟು ಪೂಜೆ ಮಾಡಲ್ಲ, ಎವ್ರಿ ಜೀವಾತ್ಮ ಹ್ಯಾಸ್ ಪರಮಾತ್ಮ ಅಂಶ, ನಾನು ಯಾಕೆ ಹೇಟ್ ಮಾಡಲಿ? ನಾವೆಲ್ಲರೂ ಇಷ್ಟಪಡ್ತೀವಿ, ನಾವು ನಾವು ಹತ್ರ ಹೇಟ್ ಮಾಡೋದೇ ಇಲ್ಲ. ತಾನೇ ನೈ ಮೋದಿಜಿ ऐसा कहता है, ಮೋದಿಜಿ ऐसा है वैसा है, आप लोग ಓನ್ಲಿ ಹಿಂದುತ್ವಕ್ಕೆ ಪರ್ ಕಾಮ್ करते हैं. I said no, Modiji ಯಾರಿಗೇನೇನು ಯೋಜನೆಗಳನ್ನ ಹಿಂದೂಗಳು ಕೊಡ್ತಾರೋ, ಮುಸ್ಲಿಮ್ಗಾಗಲಿ, ಕ್ರಿಶ್ಚಿಯನ್ಗಾಗಲಿ, ಜೈನ್ಗಾಗಲಿ, ಸಿಖ್ಗಾಗಲಿ, ಎಲ್ರಿಗೂ ಸಮಾನತೆಯಾಗೇ ಕೊಡ್ತಾ ಇರೋದು ಎಲ್ಲ ರೀತಿ ಯೋಜನೆಗಳನ್ನು. ಯಾರಿಗೂ ಚೀಟ್ ಮಾಡ್ತಿಲ್ಲ ನಮ್ಮ ದೇಶದಲ್ಲಿ. ನೀವು ಮೊದಲು ಆ ಹೇಟ್ರೆಡ್ನೆಸ್ನ ತೆಗೆದಾಕಿ ಅಂತಲೇ ನಾನು ಅವನ ಜೊತೆ ಅರ್ಧ ಗಂಟೆ ಮಾತಾಡಿದೆ. ಅವ್ನು ಕಳ್ಳ ಆದ್ರೂ ಯಾಕೆ ಗೊತ್ತಾ, ಅವ್ರಿಗೆ ಮನ ಪರಿವರ್ತನೆ ಮಾಡಲೇಬೇಕಾಗತ್ತೆ, ಅವರು ತಪ್ಪು ತಿಳ್ಕೊಂಡಿರ್ತಾರೆ. ನಾನಂದೆ, ನೀವು ಆ ರೀತಿ ಕಾಂಗ್ರೆಸ್ ಕಡೆಗೆ ಮುಸ್ಲಿಮು, ಹಿಂದೂಗಳೆಲ್ಲ ಬಿ ಜೆ ಪಿ ಕಡೆ ಅಂತ ತಿಳ್ಕೊಂಡು ಡಿವೈಡ್ ಮಾಡ್ತಿರೋ ನೀವು, ಅದು ತಪ್ಪು. ಇಡೀ ಭಾರತ ದೇಶ ಬಿಲಾಂಗ್ಸ್ ಟು ಪ್ರೈಮ್ ಮಿನಿಸ್ಟರ್ ಅಂದಾಗ ಅವರೆಲ್ಲರೂ ಒಂದೇ ರೀತಿ ನೋಡ್ಕೊಂಡಿರ್ತಾರೆ. ಅದಕ್ಕೆ ಇಲ್ಲ ಇಲ್ಲ ನೀವೆಲ್ಲ ಹಿಂಗೆ ಮಾಡ್ತಿದ್ರ ನಮ್ಗಳಿಗೆಲ್ಲ ಮೋಸ. ನಾನಂದೆ ನಾನು ಯಾರು ನಾವು ಯಾರಿಗೂ ಮೋಸ ಮಾಡ್ತಿಲ್ಲಪ್ಪ, ಲಿವ್ let live ಅನ್ನೋ ಸಿಚುವೇಶನ್ನೇ ನಾವು ಇಟ್ಕೊಂಡಿರೋದು ಅಂತಲೇ ಅವ್ನಿಗೆ ಅದನ್ನು ಹೇಳಿದೆ. ಅವನೇ block my number, don't keep my number, don't call me ಅಂತ. ನಾನು why will I call you, ನಾವು ಯಾರಿಗೂ ಫೋನ್ ಮಾಡಲ್ಲ, but don't cheat anyone like this, ನೀನು ಕಷ್ಟಪಟ್ಟು ದುಡಿ ಅಂದರೆ this is only my job ಅಂತಾನೆ ತಿರ್ಗಾ.